ಯೇಸುವಿನಲ್ಲಿ ನನ್ನ ಪ್ರಿಯ ಸಹೋದರನೇ, ಸಹೋದರಿಯೇ, ದೇವರ ಮಗನೇ, ಮಗಳೇ, ಇಗೋ ಈ ಬೆಳಗಿನ ಸುಂದರ ಸಮಯ ನಿನ್ನ ಬಾಳಿನ ಒಂದು ಸೌಂದರ್ಯದ ಸಮಯ. ಈ ಬೆಳಗಿನ ಸುಂದರ ಸಮಯ ನಿನ್ನ ಬಾಳಿನ ಸೌಂದರ್ಯ ಸಮಯ. ಏಕೆಂದರೆ ನೀನು ನಿನ್ನ ದೇವರ ವಾಕ್ಯದೊಡನೆ ಜೀವಿಸುವವಳಾಗಿದ್ದೀಯ, ಜೀವಿಸುವವನಾಗಿದ್ದೀಯ. ನೀನು ನಿನ್ನ ದೇವರ ವಾಕ್ಯಕ್ಕಾಗಿ ಹಂಬಲಿಸುವವಳು, ಹಂಬಲಿಸುವವನಾಗಿದ್ದೀಯ. ಪ್ರಿಯ ಸಹೋದರನೇ, ಸಹೋದರಿಯೇ, ಎಷ್ಟೋ ಜನ ರಾತ್ರಿ ಮಲಗಿದರು, ನೆನ್ನೆ ಜೀವಂತವಾಗಿದ್ದರು, ನೆನ್ನೆ ಮಾತನಾಡಿದರು. ಆದರೆ ಈ ಬೆಳಗಿನ ಜಾವದಲ್ಲಿ ಈ ಲೋಕವನ್ನು ನೋಡಲಾಗಲಿಲ್ಲ, ಬಂಧು ಬಳಗವನ್ನು ನೋಡಲಾಗಲಿಲ್ಲ, ಪತಿ ಪತ್ನಿಯನ್ನು ನೋಡಲಾಗಲಿಲ್ಲ, ಮಕ್ಕಳನ್ನು ನೋಡಲಾಗಲಿಲ್ಲ. ರೋದನ ತಪ್ಪಲಿಲ್ಲ. ಅಯ್ಯೋ ಅಯ್ಯೋ ಎಂಬ ಕೂಗಾಟ, ಕಿರುಚಾಟ, ನನ್ನನ್ನು ಬಿಟ್ಟು ಹೋದೆಯಲ್ಲ ಎಂಬ ಕಣ್ಣೀರು. ಏನು ಪ್ರಯೋಜನ? ಏನು ಪ್ರಯೋಜನ? ಜೀವಿಸುವಾಗ ನಿನ್ನ ಕುಟುಂಬವನ್ನು, ನಿನ್ನ ಹೆಂಡತಿ ಗಂಡನನ್ನ, ಮಕ್ಕಳನ್ನ, ನಿನ್ನ ಬಂಧು ಬಳಗದವರನ್ನ ಪ್ರೀತಿಸದ ನೀನು ಸತ್ತು ಹೋದಾಗ ನೀನು ಗೋಳಾಡಿ ಏನು ಪ್ರಯೋಜನ? ಏನೂ ಪ್ರಯೋಜನವಿಲ್ಲ, ಏನೂ ಪ್ರಯೋಜನವಿಲ್ಲ. ನೀನು ದಿಕ್ಕಿಲ್ಲದವನಾಗಬಹುದು, ಕುಗ್ಗಿದವನಾಗಬಹುದು, ಆದರೆ ನಿನ್ನ ದೇವರು ನಿನ್ನೊಂದಿಗಿರದೆ ಹೋದರೆ, ನಿನ್ನಲ್ಲಿರುವ ಪ್ರೀತಿ ನಿನ್ನಲ್ಲಿ ಇಲ್ಲದೆ ಹೋದರೆ ಏನು ಪ್ರಯೋಜನ? ನೀನು ಪರರನ್ನು ಪ್ರೀತಿಸದೆ ಹೋದರೆ ಏನು ಪ್ರಯೋಜನ? ನೀನು ಪರರನ್ನ ಅಭಿನಂದಿಸದೆ ಹೋದರೆ ಏನು ಪ್ರಯೋಜನ? ಪರರ ಮುಂದೆ ನೀನು ಕೃತಜ್ಞತೆ ಉಳ್ಳವಳಾಗಿ, ಕೃತಜ್ಞತೆ ಉಳ್ಳವನಾಗಿ ಇಲ್ಲದಿದ್ದರೆ ಏನು ಪ್ರಯೋಜನ? ದೇವರ ಮುಂದೆ ನೀನು ಪ್ರಾಮಾಣಿಕನಾಗಿಲ್ಲದಿದ್ದರೆ ಏನು ಪ್ರಯೋಜನ? ನನ್ನ ಸಹೋದರ ಸಹೋದರಿ, ನಿನ್ನ ಜೀವನ ಔದಾರ್ಯದ ಜೀವನ. ತಿನ್ನಬಹುದು, ಕುಡಿಯಬಹುದು, ಉಣ್ಣಬಹುದು, ಭುಜಿಸಬಹುದು, ನೀನೇನೇ ಮಾಡಬಹುದು. ನಿನ್ನಲ್ಲಿ ದೇವರ ಆತ್ಮವಿಲ್ಲದ ಜೀವನ ಇರುವುದಾದರೆ ಏನು ಪ್ರಯೋಜನ? ಪ್ರಯೋಜನವಿಲ್ಲ. ನಿನಗೆ ಸಹಾಯಕ ಮನುಷ್ಯರನ್ನು ಹುಡುಕಿ ಹೋಗುತ್ತೀಯ. ಯಾರಾದರೂ ನಿನ್ನನ್ನು ಪ್ರೀತಿಸುವರಿದ್ದರೆ ಅವರನ್ನು ಹುಡುಕಿ ಹೋಗುತ್ತೀಯ. ಬರೀ ತಿನ್ನುವುದಕ್ಕಾಗಿ, ಕುಡಿಯುವುದಕ್ಕಾಗಿ, ಸುಖಭೋಗ ವಿಲಾಸಗಳಲ್ಲಿ ಒಂದಾಗುವುದಕ್ಕಾಗಿ, ಅಥವಾ ಕಷ್ಟ ಸಮಸ್ಯೆಗಳಲ್ಲಿ ನೀನು ನನಗೆ ಸಹಾಯ ಮಾಡಿ ಎಂದು ಹೇಳುವುದಕ್ಕಾಗಿ. ಇದು ಮನುಷ್ಯ ಸ್ವಭಾವ, ತಪ್ಪಲ್ಲ. ಆದರೆ ನಿನ್ನ ದೇವರನ್ನು ಆಶ್ರಯಿಸಿಕೊಳ್ಳುವುದಕ್ಕಿಂತ ಹೆಚ್ಚಾಗಿ ಬೇರೆ ಯಾವುದು ಈ ಲೋಕದಲ್ಲಿ ಇಲ್ಲ. ನಿನ್ನ ಸಹೋದರ ಸಹೋದರಿ, ಚಿಂತಿಸು, ಚಿಂತಿಸು, ಚಿಂತಿಸು. ಕೀರ್ತನೆಗಾರ ಹೇಳುತ್ತಾನೆ, ಎಪ್ಪತ್ತನೇ ಅಧ್ಯಾಯ ಐದನೆಯ ವಚನ, ದೇವಾ, ನಾ ದಿಕ್ಕಿಲ್ಲದವನು, ಕುಗ್ಗಿದವನು, ನನ್ನ ಬಳಿಗೆ ಬಾ, ಏಕೆಂದರೆ ನೀ ನನಗೆ ಸಹಾಯಕನು, ರಕ್ಷಕನು, ಪ್ರಭು ತಡಮಾಡದೆ ಬಾ ಎಂಬುದಾಗಿ ಆತ್ಮಧ್ವನಿಯಿಂದ, ವಿಶ್ವಾಸದಿಂದ, ಭಾರದಿಂದ, ಭಕ್ತಿಯಿಂದ ಕೀರ್ತನೆಗಾರನು ಆ ದೇವರನ್ನು ಕೂಗಿ ಕರೆಯುತ್ತಾನೆ ಪ್ರಿಯರೇ. ಏಕೆಂದರೆ ಅವನು ದೇವರನ್ನು ಆಶ್ರಯಿಸಿಕೊಂಡವನು. ಅವನ ಜೀವಿತದಲ್ಲಿ ದೇವರೇ ಆಶ್ರಯ ದುರ್ಗ, ಕೋಟೆ ಕೊತ್ತಲು. ಹೀಗಿರುವಾಗ ಓ ನನ್ನ ಸಹೋದರಿಯೇ, ಓ ನನ್ನ ಸಹೋದರನೇ, ನಿನ್ನ ದೇವರಿಗೂ ನಿನಗಿರುವ ಸಂಬಂಧ ಯಾವ ವಿಧದಲ್ಲಿದೆ?
ಸ್ವಾರ್ಥಭರಿತ ಪ್ರಾರ್ಥನೆಯಾಗಿದೆಯೇ ಅಥವಾ ನಿಸ್ವಾರ್ಥಭರಿತ ಪ್ರಾರ್ಥನೆಯಾಗಿದೆಯೇ? ಅಥವಾ ಮನುಷ್ಯನೇ ಅವಲಂಬಿಸಿಕೊಳ್ಳುವಂತಹ ಪ್ರಾರ್ಥನೆಯಾಗಿದೆಯೇ? ಅಥವಾ ನಿನ್ನನ್ನು ಕೆರಳಿಸುವವರ ಮಧ್ಯೆ ಜೀವಿಸುವ ಜೀವನವಾಗಿದೆಯೇ? ಚಿಂತಿಸು. ಇಂದು ನಾವು ಕೆರಳಿಸುವವರಿಗಾಗಿ ಪ್ರಾರ್ಥಿಸುತ್ತಾ ಇದ್ದೇವೆ. ಕುಟುಂಬದಲ್ಲಿ ಸಮಾಧಾನವನ್ನು ಉಂಟು ಮಾಡಬೇಕಾದಂತಹ ತಂದೆಯೋ ತಾಯಿಯೋ ಗಂಡನೋ ಹೆಂಡತಿಯೋ ಕೆರಳಿಸಿ ಕೆರಳಿಸಿ ಹಠಮಾರಿತನದಿಂದ, ಸ್ವಾರ್ಥದಿಂದ, ದ್ವೇಷದಿಂದ, ಮತ್ಸರದಿಂದ ಕುಟುಂಬದಲ್ಲಿ ಅಸಮಾಧಾನದ ಕಿಚ್ಚನ್ನು ಹೊತ್ತಿಸುತ್ತಾ ಇದ್ದಾರೆ. ಅದು ನೀನಾಗಿದ್ದೀಯಾ? ಯೋಚಿಸು. ನೀನಾಗಿರುವೆಯಾ? ಚಿಂತಿಸು. ಕೆರಳಿಸುವ ಸ್ವಭಾವ, ಕೆದುಕುವ ಸ್ವಭಾವ, ನಡೆದು ಹೋದ ಘಟನೆಗಳಿಗೆ ಪರಿಹಾರವನ್ನು ಸೂಚಿಸಿ ನಾನು ಸಮಾಧಾನವಾಗಿರಬೇಕು, ನನ್ನ ಕುಟುಂಬ ಸಮಾಧಾನವಾಗಿರಬೇಕು, ನನ್ನ ಕುಟುಂಬದಲ್ಲಿ ಶಾಂತಿ ಸಿಗಬೇಕು, ಅದರಿಂದ ನಾನು ತಾಳ್ಮೆಯುಳ್ಳವನಾಗಿ ನಾನು ಮಂಡಿಯೂರಿ ಪ್ರಾರ್ಥಿಸುತ್ತಾ ಆ ದೇವರನ್ನು ಕೂಗಿ ಕರೆಯುತ್ತಾ, ದೇವಾ ನನ್ನ ಮೇಲೆ ಕರುಣೆ ತೋರು, ನನ್ನ ಕುಟುಂಬದ ಮೇಲೆ ಕರುಣೆ ತೋರು ಎಂದು ಪ್ರಾರ್ಥಿಸುವುದಕ್ಕೆ ಬದಲಾಗಿ ಕುಟುಂಬದಲ್ಲಿ ಹೋರಾಟವನ್ನು ಹೆಚ್ಚಿಸಿ ಹೆಚ್ಚಿಸಿ ಪತಿಪತ್ನಿಯರ ವಿಚ್ಛೇದನಕ್ಕೂ ಕುಟುಂಬ ಅಸಮಾಧಾನಕ್ಕೂ ಮಕ್ಕಳ ಅಸಮಾಧಾನಕ್ಕೂ ಕಾರಣವಾಗುತ್ತಿದೆಯಾ ಎಂದಿಯರೇ? ನೀ ಚಿಂತಿಸು ನನ್ನ ಸಹೋದರ ಸಹೋದರಿ, ನೀನು ದೇವರ ಮುಂದೆ ಇಲ್ಲ, ದೇವರಿಗೆ ನಿನಗೂ ಬಾಂಧವ್ಯವಿಲ್ಲ. ಒಂದು ಪಕ್ಷ ದೇವರಿಗೂ ನಿನಗೂ ಬಾಂಧವ್ಯವಿದ್ದರೆ ನಿನ್ನ ಕುಟುಂಬದಲ್ಲಿ ನೀನು ಸಮಾಧಾನದ ಬೆಳಕಾಗುವೆ, ನೀನು ಸಂತೋಷದ ಬೆಳಕಾಗುವೆ, ನೀನು ರುಚಿ ತರುವ ಉಪ್ಪಾಗುವೆ. ನಿನ್ನಲ್ಲಿ ದೇವರ ಬಾಂಧವ್ಯ ಇಲ್ಲದ ಕಾರಣ, ಸ್ವಾರ್ಥವಿರುವ ಕಾರಣ, ದ್ವೇಷವಿರುವ ಕಾರಣ, ಕಿಚ್ಚು ಇರುವ ಕಾರಣ, ಮತ್ತೊಬ್ಬರು ಹೇಳುವುದನ್ನು ಕೇಳುವ ಕಾರಣ, ನಿನಗೆ ಅಜ್ಞಾನವಿಲ್ಲದ ಕಾರಣ, ಜ್ಞಾನವಿಲ್ಲದ ಕಾರಣ, ವಿವೇಕವಿಲ್ಲದ ಕಾರಣ ನಿನ್ನ ಕುಟುಂಬದಲ್ಲಿ ನೀನೇ ಅಶಾಂತಿಯಾಗಿ ತುಂಬಿರುವೆ. ಚಿಂತಿಸು ನನ್ನ ಸಹೋದರ ಸಹೋದರಿ, ಚಿಂತಿಸು. ಕೀರ್ತನೆಗಾರನಂತೆ ಪ್ರಾರ್ಥಿಸು. ನಿನ್ನ ದೇವರನ್ನು ನೋಡಿ ನೀನು ಪ್ರಾರ್ಥಿಸು. ತಲೆ ಎತ್ತಿ ಪ್ರಾರ್ಥಿಸು, ಮಂಡಿ ಊರಿ ಪ್ರಾರ್ಥಿಸು, ಕಣ್ಣೀರಿನಿಂದ ಪ್ರಾರ್ಥಿಸು. ದೇವಾ, ನನ್ನ ಕುಟುಂಬದಲ್ಲಿ ಸಮಾಧಾನವನ್ನು ಕೊಡು, ಸಂತೋಷವನ್ನು ಕೊಡು, ನೆಮ್ಮದಿಯನ್ನು ಕೊಡು, ನನ್ನಿಂದ ನನ್ನ ಕುಟುಂಬ ಸಮಾಧಾನ ನಾಶವಾಗದಿರಲಿ ಎಂಬುದಾಗಿ ಪ್ರಾರ್ಥಿಸು, ಪ್ರಾರ್ಥಿಸು. ಕೀರ್ತನೆಗಾರ ಪ್ರಾರ್ಥಿಸುತ್ತಾನೆ, ದೇವಾ ನಾ ದಿಕ್ಕಿಲ್ಲದವನು, ಕುಗ್ಗಿದವನು, ನನ್ನ ಬಳಿಗೆ ಬಾ, ನೀ ನನಗೆ ಸಹಾಯಕನು, ರಕ್ಷಕನು. ಪ್ರಭು ತಡ ಮಾಡಬೇಡ ಬಾ, ಪ್ರಭು ತಡ ಮಾಡಬೇಡ ಬಾ ಎಂಬುದಾಗಿ ಆ ಕೀರ್ತನೆಗಾರನ ನುಡಿ. ಓ ನನ್ನ ಸಹೋದರನೇ ಸಹೋದರಿಯೇ, ನಿನ್ನ ಪ್ರಾರ್ಥನೆ ಯಾವ ವಿಧದಲ್ಲಿದೆ? ನಿನ್ನ ಪ್ರಾರ್ಥನೆ ನಿನ್ನ ದೇವರ ಮುಂದೆ ಯಾವ ವಿಧದಲ್ಲಿದೆ? ಚಿಂತಿಸು. ಆ ಕೀರ್ತನೆಗಾರನಂತೆ ಭಾರದಿಂದ ವಿಶ್ವಾಸದಿಂದ ಪ್ರಾರ್ಥಿಸು. ನಿನ್ನ ಕುಟುಂಬದ ಸಮಾಧಾನವನ್ನು ನೀನು ಕಟ್ಟಿ ಎಬ್ಬಿಸು, ನಿನ್ನಿಂದ ಸಾಧ್ಯ. ಕೀರ್ತನೆಗಾರ ಎಪ್ಪತ್ತನೇ ಅಧ್ಯಾಯ ಐದನೇ ವಚನ, ದೇವಾ ನಾ ದಿಕ್ಕಿಲ್ಲದವನು, ಕುಗ್ಗಿದವನು, ನನ್ನ ಬಳಿಗೆ ಬಾ, ನೀ ನನಗೆ ಸಹಾಯಕನು, ರಕ್ಷಕನು, ಪ್ರಭು ತಡ ಮಾಡಬೇಡ ಬಾ. ಪ್ರಭುವಿನ ವಾಕ್ಯ.
ದೇವರಿಗೆ ದೇವರಿಗೆ ಕೀರ್ತನೆಗಳು ಎಪ್ಪತ್ತನೇ ಅಧ್ಯಾಯ ವಾಕ್ಯ ಐದು. ದೇವ, ನಾ ದಿಕ್ಕಿಲ್ಲದವನು, ಕುಗ್ಗಿದವನು, ನನ್ನ ಬಳಿಗೆ ಬಾ. ನೀ ನನಗೆ ಸಹಾಯಕನು, ರಕ್ಷಕನು ಪ್ರಭು, ತಡ ಮಾಡದೆ ಬಾ. ಪ್ರಭುವಿನ ವಾಕ್ಯ.
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ಸಲ್ಲಲಿ.
ಕೀರ್ತನೆಗಳು
ಎಪ್ಪತ್ತನೇ ಅಧ್ಯಾಯ ವಾಕ್ಯ ಐದು. ದೇವ, ನಾ ದಿಕ್ಕಿಲ್ಲದವನು, ಕುಗ್ಗಿದವನು, ನನ್ನ ಬಳಿಗೆ ಬಾ. ನೀ ನನಗೆ ಸಹಾಯಕನು, ರಕ್ಷಕನು ಪ್ರಭು, ತಡ ಮಾಡದೆ ಬಾ. ಪ್ರಭುವಿನ ವಾಕ್ಯ.
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ಕೀರ್ತನೆಗಳು ಎಪ್ಪತ್ತನೇ ಅಧ್ಯಾಯ ವಾಕ್ಯ ಐದು. ಕೀರ್ತನೆಗಳು ಎಪ್ಪತ್ತನೇ ಅಧ್ಯಾಯ ವಾಕ್ಯ ಐದು. ದೇವ, ನಾ ದಿಕ್ಕಿಲ್ಲದವನು, ಕುಗ್ಗಿ ಕುಗ್ಗಿದವನು, ನನ್ನ ಬಳಿಗೆ ಬಾ. ನೀ ನನಗೆ ಸಹಾಯಕನು, ರಕ್ಷಕನು ಪ್ರಭು, ತಡ ಮಾಡದೆ ಬಾ. ಪ್ರಭುವಿನ ವಾಕ್ಯ.
ದೇವರಿಗೆ ಕೃತಜ್ಞತೆ ಸಲ್ಲಲಿ. ಅಪ್ಪ ತಂದೆಯೇ, ಸ್ತೋತ್ರ ರಾಜ, ವಂದನೆಗಳು ರಾಜ. ಅಪ್ಪ, ನಿಮ್ಮ ಸಾನ್ನಿಧ್ಯದಲ್ಲಿ ಇಗೋ ನಾನು ನಿಮ್ಮನ್ನು ಆರಾಧಿಸಿ ಸ್ತುತಿಸಿ ಮಹಿಮೆ ಪಡಿಸುತ್ತಾ ಇದ್ದೇನೆ. ಈ ಸುಪ್ರಭಾತದಲ್ಲಿ ನಿನ್ನ ಮುಂದೆ ನಾನು ಭಿನ್ನಯಿಸುತ್ತಾ ಇದ್ದೇನೆ ಸ್ವಾಮಿ. ಸ್ವಾಮಿ ಬನ್ನಿ ಸ್ವಾಮಿ, ನಾವು ದಿಕ್ಕಿಲ್ಲದವರಾಗಿದ್ದೇವೆ, ಕುಗ್ಗಿದವರಾಗಿದ್ದೇವೆ, ನಮ್ಮ ಬಳಿಗೆ ಬನ್ನಿ ಸ್ವಾಮಿ, ಬೇಗ ಬನ್ನಿ ಸ್ವಾಮಿ. ನೀವೇ ನಮಗೆ ಸಹಾಯಕರು, ರಕ್ಷಕರು ಸ್ವಾಮಿ, ತಡ ಮಾಡದೆ ಬನ್ನಿ ಸ್ವಾಮಿ. ಈ ನಿನ್ನ ಮಕ್ಕಳಲ್ಲಿ ಗೋಗರಿಯುತ್ತಿರುವ ನಿನ್ನ ಮಕ್ಕಳಲ್ಲಿ, ಭಿನ್ನಯಿಸುತ್ತಿರುವಂತಹ ನಿನ್ನ ಮಕ್ಕಳಲ್ಲಿ, ಕಣ್ಣೀರಿನಲ್ಲಿರುವ ಈ ಮಕ್ಕಳಲ್ಲಿ, ದುಃಖದಲ್ಲಿ ಭಾರದಲ್ಲಿರುವ ಮಕ್ಕಳಲ್ಲಿ ಬನ್ನಿರಿ ಸ್ವಾಮಿ. ನಿಮ್ಮ ಮಹಾಕೃಪೆಯಿಂದ ತುಂಬಿ ಶಾಂತಿಯನ್ನು ಸಮಾಧಾನವನ್ನು ಅನುಗ್ರಹಿಸಿರಿ ಎಂದು ಪಿತ ಸುತ್ತ ಮತ್ತು ಪವಿತ್ರಾತ್ಮರ ನಾಮದಲ್ಲಿ ಪ್ರಾರ್ಥಿಸಿದ್ದೇನೆ ಜೀವನವುಳ್ಳ ತಂದೆಯೇ, ಆಮೇನ್,
ಆಮೇನ್.
ಆಮೇನ್.
ಆಮೇನ್. ಆಮೇನ್.
ಆಮೇನ್.